Hi friends, welcome to my channel. ಇವತ್ತು ಒಂದು ಅತಿ ಅದ್ಭುತವಾಗಿರೋ ಒಂದು ಸ್ವೀಟ್ ತಂದಿದ್ದೀನಿ. ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಒಂದು ನಿಮಿಷ. ಬರ್ಫಿ. ಇದಕ್ಕೆ ಏನು ವಿಶೇಷ ಅಂದರೆ, ಇದಕ್ಕೆ ಬ್ರೂ ಯಾರ್ಯಾರು ಕಾಫಿ ಇಷ್ಟಪಡ್ತೀರೋ ಅವ್ರು ನಿಜವಾಗ್ಲೂ ಇದನ್ನು ಇಷ್ಟಪಡ್ತಾರೆ. ಇದಕ್ಕೆ ಬ್ರೂ ಇದೆ, ಹಾಲಿನ ಪುಡಿ ಇದೆ, ಬೆಲ್ಲದ ಪೌಡ್ರ್ ಇದೆ. ತುಂಬ ಚೆನ್ನಾಗಿದೆ. ಬನ್ನಿ, ಇದು ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಕಸ್ಮಾತ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೀವು ಎಷ್ಟೆಷ್ಟೋ ವೆರೈಟಿ ಕೊಬ್ಬರಿ ಮಿಠಾಯಿ ತಿಂದಿರ್ತೀರ, ಬೆಲ್ಲದ್ದು, ಸಕ್ಕರೆದು ಎಲ್ಲ. ಇವತ್ತು ತುಂಬ ವಿಶೇಷವಾಗಿದೆ. ಯಾವ ರೀತಿ ಅಂತ ಹೇಳ್ತೀನಿ ಬನ್ನಿ. ಒಂದು ನಾನ್ ಸ್ಟಿಕ್ ಕಡಾಯಿಗೆ ಎರಡು ಚಮಚ ಅಷ್ಟೇ ತುಪ್ಪ ಹಾಕ್ಕೊಂಡು ಇದಕ್ಕೆ ಎರಡು ಚಮಚದಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ. ನೀವು ಯಾವತ್ತಾದರೂ ಕೊಬ್ಬರಿ ಮಿಠಾಯಿಗೆ ಕಡಲೆ ಹಿಟ್ಟು ಹಾಕಿದ್ದೀರಾ? ಇಲ್ಲ. ಬ್ರೂ ಕಾಫಿ ಪೌಡ್ರ್ ಇನ್ಸ್ಟೆಂಟ್ ಹಾಕಿದ್ದೀರಾ? ಇಲ್ಲ. ಮಿಲ್ಕ್ ಪೌಡ್ರ್ ಹಾಕಿದ್ದೀರಾ? ಇಲ್ಲ. ಇಲ್ಲ ಅಂದರೆ ಈ ವಿಡಿಯೋ ನಿಮಗಾಗಿ. ಬನ್ನಿ, ಇದು ಒಂದು ಎರಡು ನಿಮಿಷ ಕಡಲೆ ಹಿಟ್ಟನ್ನ ಚೆನ್ನಾಗಿ ಹುರ್ಕೊಂಬಿಡೋಣ. ಎರಡೇ ಎರಡು ಚಮಚ ತುಪ್ಪ ಅಷ್ಟೇ ಬೇಕಾಗಿರೋದು ನಮ್ಮ ಕೊಬ್ಬರಿ ಮಿಠಾಯಿಗೆ. ಇಲ್ಲಿ ನಾನು ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಕೊಬ್ಬರಿ ಇದ್ದರೆ ಅದನ್ನೇ ತುರಿದು ಯೂಸ್ ಮಾಡ್ಕೊಳ್ಬೋದು. ಇದು ಹೊಂಬಣ್ಣಕ್ಕೆ ಬರಬೇಕು ಮತ್ತು ಹಸಿ ವಾಸನೆ ಹೋಗಬೇಕು. ನಮ್ಮ ಕಡಲೆ ಹಿಟ್ಟಿದ್ದು ಘಮ ಘಮ ಅಂತ ಒಂಥರ ವಾಸನೆ ಬರುತ್ತೆ. ಮೈಸೂರು ಪಾಕೆಲ್ಲ ಮಾಡಬೇಕಾದ್ರೆ ಬರುತ್ತಲ್ಲ ಫ್ರೆಂಡ್ಸ್ ವಾಸನೆ, ಸೇಮ್ ಅದೇ ಥರ. ಸೊ ಇದು ತುಂಬ ವಿಶೇಷವಾಗಿದೆ. ಯಾರ್ಯಾರು ಕಾಫಿ ಇಷ್ಟನೋ ಅವ್ರು ಡೆಫಿನೆಟಾಗಿ ಇದನ್ನು ಮಾಡ್ಕೊಳ್ತಾರೆ. ನಾನಿಲ್ಲಿ ಎರಡು ಚಮಚ ತುಪ್ಪ, ಎರಡು ಚಮಚ ಕಡಲೆ ಹಿಟ್ಟು ಅಷ್ಟೇ ತೊಗೊಂಡಿರೋದು. ಅದಕ್ಕೆ ಒಂದು ಕಪ್ಪಷ್ಟು ನಾನಿಲ್ಲಿ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಅಥವಾ ನಿಮ್ಮ ಹತ್ರ ಕೋಕೋನಟ್ ಪೌಡರ್ ಅಂದರೆ ಕೊಬ್ಬರಿ ತುರಿ ಇಲ್ಲ ಅಂದರೆ ಫ್ರೆಶ್ ತೆಂಗಿನಕಾಯಿನ ಮಿಕ್ಸಿಲಿ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಡು ಹಾಕ್ಕೊಳ್ಬೋದು. ಅಂದರೆ ಪೇಸ್ಟ್ ಮಾಡ್ಕೊಳ್ಬೇಡಿ, ನೀರು ಹಾಕ್ಕೊಂಬೇಡಿ, ತರ್ತರಿಯಾಗಿ ಪೌಡ್ರ್ ಮಾಡಿ ಹಾಕ್ಕೊಳ್ಳಿ. ತುಂಬ ವಿಶೇಷವಾಗಿರೋ ಟೇಸ್ಟ್ ಕೊಡುತ್ತೆ. ಯಾವಾಗಲೂ ನಾವು ಕೊಬ್ಬರಿ ಮಿಠಾಯಿ ಎಲ್ಲ ಮಾಡಬೇಕಾದ್ರೆ ಕಡಲೆ ಹಿಟ್ಟು ಬಳಸಲ್ಲ ಮತ್ತು ಕಾಫಿ ಪೌಡರ್ ಬಳಸಲ್ಲ ಅಲ್ವಾ? ಸೊ ಬೆಲ್ಲ ಬಳಸೇ ಬಳಸ್ತೀವಿ. ಈ ಕಾಫಿ ಪುಡಿ ಮತ್ತು ಈ ಮಿಲ್ಕ್ ಪೌಡ್ರು ಮತ್ತು ಈ ಬೇಸನು ಅಂದರೆ ಕಡಲೆ ಹಿಟ್ಟು ವಿಶೇಷವಾದ ಟೇಸ್ಟ್ ಕೊಡುತ್ತೆ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ ಬಾಯಿಗಿಟ್ಟರೆ ಕರ್ಗೋಗುತ್ತೆ. ಇದನ್ನೊಂದು ಐದು ನಿಮಿಷ ಬಾಡಿಸ್ಕೊಳ್ಳೋಣ. ಯಾಕಂದರೆ ತುಂಬ ದಿನ ಇಡ್ತೀವಲ್ಲ ಕೊಬ್ಬರಿ ಮಿಠಾಯಿ, ಅದೆಲ್ಲ ಇದೆಲ್ಲ ಇದಾಗಬಾರ್ದು, ಅಂದರೆ ಹಾಳಾಗಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕಷ್ಟೇ. ಆ ತುಪ್ಪ ಎಷ್ಟಿತ್ತು ಬಾಂಡೀಲಿ ಅಷ್ಟೇ ತೊಗೊಂಡಿದ್ದೀನಿ. ಒಂದು ಕಪ್ಪು ಕೊಬ್ಬರಿ ತುರಿ ಅಂದರೆ ಒಂದು ಕಪ್ಪಷ್ಟು ನೋಡಿ ಪ್ಯಾರಿಸ್ ಅವ್ರದ್ದು ಜಾಗ್ರಿ ಪೌಡ್ರು. ಯಾಕೆ ಇದನ್ನು ತೋರಿಸ್ತಾ ಇದ್ದೀನಿ ಅಂದರೆ ನಾನು ಯಾವುದನ್ನು ಎಂಡೋರ್ಸ್ ಮಾಡ್ತಾಯಿಲ್ಲ, ಅಡ್ವರ್ಟೈಸ್ಮೆಂಟ್ ಕೊಡ್ತಿಲ್ಲ ಯಾವುದಕ್ಕೂ. ಇದರಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಇದು ನಂಬರ್ ಒನ್. ನಂಬರ್ ಟು, ಇದರಲ್ಲಿ ಕಲ್ಲು ಮಣ್ಣು ಸೋಸೋದು ಎಂಥದ್ದು ಇಲ್ಲ, ಫಸ್ಟ್ ಕ್ಲಾಸ್ ಕ್ಲೀನಾಗೂ ಇರುತ್ತೆ. ನೀವು ಸಕ್ಕರೆ ಬಿಟ್ಟು ಬೆಲ್ಲ ಉಪಯೋಗಿಸ್ತೀನಿ ಅಂದರೆ ದಯವಿಟ್ಟು ಈ ಬೆಲ್ಲ ತೊಗೊಳ್ಳಿ. ಇದಕ್ಕೆ ಒಂದು ಚಮಚದಷ್ಟು ಗಟ್ಟಿಯಾಗಿರೋ ಬ್ರೂ ತೊಗೊಂಡಿದ್ದೀನಿ ನೋಡಿ, ಬ್ರೂ ಇದೆ ಇದು. ಈ ಬ್ರೂ ಇನ್ಸ್ಟೆಂಟ್ ಕಾಫಿ ಪೌಡ್ರನ್ನು ತೊಗೊಂಡು ಎರಡು ಚಮಚದಷ್ಟು ಮಿಲ್ಕ್ ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಮಿಲ್ಕ್ ಪೌಡ್ರು ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡ್ಕೊಳ್ಬೋದು. ಓಕೆನಾ? ಇದು ಒಂದಕ್ಕೊಂದು ಚೆನ್ನಾಗಿ ಬೆರೆಸೋಣ. ಕಡಲೆ ಹಿಟ್ಟು ಮತ್ತು ಹಾಕ್ತೀವಲ್ಲ ಈ ಬ್ಯಾಟರ್ಗೆ, ಆವಾಗ ಅದು ಗಂಟಾಗಬಾರ್ದು. ಮತ್ತು ಕೊಬ್ಬರಿನೂ ಹಾಕಿದ್ದೀನಿ ನೋಡಿ. ಹಾಕ್ಬಿಟ್ಟು ಇದನ್ನು ತಳ ಬಿಡೋವರೆಗೂ ಚೆನ್ನಾಗಿ ಅದನ್ನು ಒಂದು ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂದೇ ಬಿಡ್ತು. ಸೊ ಬೆಲ್ಲದಲ್ಲಿ ಮಾಡಿರೋ ಸಿಹಿ ತಿಂಡಿ ಅಂದರೆ ಅಮ್ಮನಿಗೆ ತುಂಬ ಪ್ರಿಯ, ಲಕ್ಷ್ಮೀ ಅಮ್ಮನಿಗೆ. ಸೊ ಅದಕ್ಕೋಸ್ಕರ ಇದೊಂದು ತಟ್ಟೆ ಮಾಡಿಡಿ. ಮೂರು ತಟ್ಟೆ, ಒಂಬತ್ತು ತಟ್ಟೆಯೋ ಐದು ತಟ್ಟೆ ಅಂತ ಮಾಡ್ತಾರಲ್ಲ, ಅದರಲ್ಲಿ ಒಂದು ತಟ್ಟೆ ಇದನ್ನು ಮಾಡಿಟ್ಕೊಳ್ಳಿ. ಸೊ ಬ್ರೂ ಹಾಕೋದ್ರಿಂದ ಡೆಫಿನೆಟಾಗಿ ಹೇಳ್ತೀನಿ ಫ್ರೆಂಡ್ಸ್, ಬಾಯಿಗಿಟ್ಟರೆ ನಿಜವಾಗ್ಲೂ ಕಾಫಿ ಪ್ರಿಯರಿಗೆ ಇದು ನಿಜವಾಗ್ಲೂ ಇಷ್ಟ ಆಗುತ್ತೆ. ವಿಶೇಷವಾಗಿದೆ ಇದು, ಓಕೆನಾ? ಒಂದು ತಟ್ಟೆಗೆ ನೋಡಿ, ಇದನ್ನು ತಳ ಬಿಡೋವರೆಗೂ ಚೆನ್ನಾಗಿ ಸಿಮ್ಮಲ್ಲಿ ತಿರುಗಿಸ್ಕೊಳ್ಳೋಣ. ಈ ಕಡೆ ಒಂದು ತಟ್ಟೆಗೆ ನಾನು ಆಗಲೇ ಈಗ ಒಂದೇ ಒಂದು ತೊಟ್ಟಷ್ಟು ತುಪ್ಪ ಹಾಕಿ ಗ್ರೀಸ್ ಮಾಡಿಟ್ಟಿದ್ದೀನಿ. ಸೊ ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ ಹಾಕ್ಕೊಳ್ಳಿ. ನೋಡಿ, ರೆಡಿಯಾಗೋಗುತ್ತೆ. ಇನ್ನೊಂದು ಎರಡು ಸೆಕೆಂಡು ನಮ್ಮ ಬರ್ಫಿ ರೆಡಿಯಾಗೋಗುತ್ತೆ. ನೋಡಿ, ತಳ ಬಿಟ್ಕೊಂಡು ಬರ್ತಾಯಿದೆ, ಸುತ್ತ ಹೆಂಗೆ ಬಿಟ್ಕೊಂಡು ಬರ್ತಿದೆ ಅಂತ ನೋಡಿ. ತುಪ್ಪ ಹಾಕಿ ಇದನ್ನು ರೆಡಿ ಮಾಡಿದ್ದೀನಿ. ಬನ್ನಿ, ಏನಿಲ್ಲ, ಐದು ನಿಮಿಷ ಇದು ಆರಿದ ತಕ್ಷಣ ನಮಗೆ ಪೀಸಸ್ ಆಗಿ ಮಾಡ್ಕೊಂಬಿಡ್ಬೋದು. ಜಾಸ್ತಿ ಟೈಮೇ ತೊಗೊಳ್ಳಲ್ಲ. ಯಾರ್ಯಾರು ಕೊಬ್ಬರಿ ಮಿಠಾಯಿ ಇಷ್ಟ ಅಂತಾರೋ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ನನಗಂತೂ ಸಕ್ಕರೆ ಕೊಬ್ಬರಿ ಮಿಠಾಯಿಗಿನ್ನ ಬೆಲ್ಲದಲ್ಲಿ ಮಾಡ್ತಾರಲ್ಲ ಕೊಬ್ಬರಿ ಮಿಠಾಯಿ, ಅದು ತುಂಬ ಇಷ್ಟ ನನಗೆ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ,
ಹೇಗಿತ್ತು ಇವತ್ತಿನ ವೀಡಿಯೋ? ನಿಮ್ಗೆ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ನಿಮಿಷ. ಸಖತ್ತು ನೋಡಿ ಎಷ್ಟು ಸಾಫ್ಟಾಗಿದೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.